ಭಾಗ 3. ಅಡುಗೆ ಮನೆಯ ಆಟ ಮತ್ತು ಮೃದುತ್ವದ ಮಜಾ. ಗುಡಿಸಿಲಿನ ಆ ಗಟ್ಟಿಯಾದ ಕೆಲಸ ಮುಗಿದ ಮೇಲೆ, ಸೂರ್ಯ ಅಂದು ಸುಮಳಿಗೆ ತನ್ನ ಅಡುಗೆ ಮನೆಗೆ ಬರಲು ಆಹ್ವಾನ ನೀಡಿದ್ದ. ಹಳ್ಳಿಯ ಆ ಹಳೆಯ ಮನೆಯ ಅಡುಗೆ ಮನೆ ಯಾವಾಗಲೂ ಮಣ್ಣಿನ ವಾಸನೆ ಮತ್ತು ಮಸಾಲೆಗಳ ಘಮದಿಂದ ಕೂಡಿರುತ್ತಿತ್ತು. ಅಂದು ಸಂಜೆ ಸೂರ್ಯ ಯಾವುದೋ ವಿಶೇಷವಾದ ಪದಾರ್ಥವನ್ನು ತಯಾರಿಸಲು ಸಿದ್ಧತೆ ಮಾಡಿಕೊಂಡಿದ್ದ. ಒಲೆಯ ಮೇಲೆ ಒಂದು ದೊಡ್ಡ ಪಾತ್ರೆ ಇಟ್ಟಿದ್ದ ಸೂರ್ಯ, ಅದರಲ್ಲಿ ಪದಾರ್ಥಗಳು ಬೇಯುತ್ತಿರುವಾಗ ಉಂಟಾಗುವ ಆ ಬುಡ್ ಬುಡ್ ಸದ್ದನ್ನು ಕೇಳುತ್ತಾ ಕಾದು ಕುಳಿತಿದ್ದ. ಹೊರಗೆ ತುಂತುರು ಮಳೆ ಶುರುವಾಗಿತ್ತು. ಅಡುಗೆ ಮನೆಯ ಒಳಗಿನ ಬಿಸಿ ವಾತಾವರಣವು ಹೊರಗಿನ ತಂಪಿಗೆ ತದ್ವಿರುದ್ಧವಾಗಿತ್ತು. ಅಷ್ಟರಲ್ಲಿ ಸುಮ ತೇವವಾದ ಕೂದಲನ್ನು ಒರೆಸಿಕೊಳ್ಳುತ್ತಾ, ತನ್ನ ಸೀರೆಯ ಅಂಚನ್ನು ಸರಿಪಡಿಸಿಕೊಳ್ಳುತ್ತಾ ಅಡುಗೆ ಮನೆಯ ಹೊಸ್ತಿಲ ಮೇಲೆ ಬಂದು ನಿಂತಳು. ಸುಮ ಒಳಗೆ ಬರುತ್ತಿದ್ದಂತೆ ಅಡುಗೆ ಮನೆಯಲ್ಲಿದ್ದ ಆ ಘಮ ಅವಳ ಮೂಗಿಗೆ ಬಡಿಯಿತು. ಅವಳು ಮೆಲ್ಲಗೆ ಸೂರ್ಯನ ಹತ್ತಿರ ಬಂದು, ಅಬ್ಬಾ, ಏನೋ ಘಮ ಘಮ ಅಂತಿದೆ ಸೂರ್ಯಣ್ಣ. ಒಳಗಡೆ ಏನೋ ತುಂಬಾ ಕುದೀತಿದೆ ಅನ್ಸುತ್ತೆ. ಪಾತ್ರೆ ಒಳಗಡೆ ಇರೋದು ಅಷ್ಟೊಂದು ಬಿಸಿಯಾಗಿದೆಯಾ ಎಂದು ತುಂಟತನದ ನಗೆಯೊಂದಿಗೆ ಕೇಳಿದಳು. ಸೂರ್ಯ ಸೌಟಿನಿಂದ ಪಾತ್ರೆಯನ್ನು ತಿರುಗಿಸುತ್ತಾ ಅವಳತ್ತ ತಿರುಗಿ ನೋಡಿದ. ಅವನ ಮುಖದ ಮೇಲೆ ಒಲೆಯ ಬಿಸಿಯಿಂದ ಬೆವರಿನ ಹನಿಗಳು ಮೂಡಿದ್ದವು. ಬಾ ಸುಮ, ಕಾಯ್ತಿದ್ದೆ. ಇಲ್ಲಿ ನೋಡು, ಈ ಪಾತ್ರೆಯಲ್ಲಿ ಬೇಯುತ್ತಿರುವುದು ಎಷ್ಟು ಮೃದುವಾಗಿದೆಯೋ ಅಷ್ಟೇ ರುಚಿಕರ ಕೂಡ. ಹೊರಗಿನಿಂದ ನೋಡಿದ್ರೆ ಇದು ತುಂಬಾ ಸಾಫ್ಟ್ ಅನ್ಸುತ್ತೆ, ಆದ್ರೆ ಒಳಗಡೆ ಅದರ ಪವರ್ ಬೇರೆನೇ ಇದೆ. ನೀನು ಇದನ್ನ ಸ್ವಲ್ಪ ಟೇಸ್ಟ್ ಮಾಡ್ತೀಯಾ ಎಂದು ಒಂದು ಸಣ್ಣ ಚಮಚದಲ್ಲಿ ಆ ಪದಾರ್ಥವನ್ನು ಅವಳ ಹತ್ತಿರ ತಂದನು. ಸುಮ ಅದನ್ನು ರುಚಿ ನೋಡಿದಾಗ ಅವಳ ಕಣ್ಣುಗಳು ಅಚ್ಚರಿಯಿಂದ ಅರಳಿದವು. ವಾ, ಇದು ನಿಜಕ್ಕೂ ತುಂಬಾ ಸಾಫ್ಟ್ ಆಗಿದೆ ಸೂರ್ಯಣ್ಣ. ಬಾಯಲ್ಲಿ ಇಟ್ಟ ತಕ್ಷಣ ಕರಗಿ ಹೋಗ್ತಿದೆ. ಇಷ್ಟು ಮೃದುವಾದದ್ದನ್ನ ನೀನು ಇಷ್ಟು ಚೆನ್ನಾಗಿ ನಿರ್ವಹಣೆ ಮಾಡ್ತೀಯಾ ಅಂತ ಗೊತ್ತಿರಲಿಲ್ಲ. ನಿನ್ನ ಕೈಯಲ್ಲಿ ಬರೀ ಗಟ್ಟಿಯಾದ ಕೆಲಸ ಮಾತ್ರವಲ್ಲ, ಇಂತಹ ಮೃದುವಾದ ಕೆಲಸನೂ ಇಷ್ಟು ಅದ್ಭುತವಾಗಿ ಆಗುತ್ತೆ ಅನ್ಕೊಂಡಿರಲಿಲ್ಲ ಎಂದಳು. ಸೂರ್ಯ ಅವಳ ಹತ್ತಿರ ಇನ್ನೂ ಸ್ವಲ್ಪ ಸರಿದು, ಗಟ್ಟಿಯಾದದ್ದನ್ನ ಮೃದುವಾಗಿ ಮಾಡೋದು ಹೇಗೆ ಮತ್ತು ಅದನ್ನ ಎಲ್ಲಿಗೆ ಸೇರಿಸಬೇಕು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು ಸುಮ. ನೀನು ಜೊತೆಗಿದ್ರೆ ಇನ್ನು ಏನೇನು ಮಾಡಬಲ್ಲೆ ಅಂತ ನಿನಗೆ ಕಲ್ಪನೆನೂ ಇಲ್ಲ. ಈ ಪಾತ್ರೆಯಲ್ಲಿರೋದು ಇನ್ನೂ ಸ್ವಲ್ಪ ಹೊತ್ತು ಕುದಿಬೇಕು, ಅಲ್ಲಿಯವರೆಗೆ ನೀನು ಇಲ್ಲೇ ಇರು ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದನು. ಸುಮ ಅವನ ಮಾತುಗಳಿಗೆ ನಾಚುತ್ತಾ, ನಂಗೆ ಗೊತ್ತು ಸೂರ್ಯಣ್ಣ. ನಿನ್ನ ಕೈಚಳಕದಲ್ಲಿ ಏನೋ ಒಂಥರ ಜಾದೂ ಇದೆ. ಅದಕ್ಕೇ ನಂಗೆ ನಿನ್ನ ಈ ಅಡುಗೆ ಮನೆಗೆ ಬರೋಕೆ ತುಂಬಾ ಆಸೆ ಇತ್ತು. ಇವತ್ತು ರಾತ್ರಿ ಈ ಅಡುಗೆ ಪೂರ್ತಿ ಮುಗಿಸಿ, ಅದರ ಪೂರ್ತಿ ಮಜಾ ನೋಡೋವರೆಗೂ ನಾನು ಇಲ್ಲಿಂದ ಕದಲಲ್ಲ ಎಂದು ಹೇಳುತ್ತಾ ಸೂರ್ಯನಿಗೆ ಸಹಾಯ ಮಾಡಲು ಮುಂದಾದಳು. ಅವರಿಬ್ಬರ ನಡುವಿನ ಆಪ್ತತೆ ಮತ್ತು ಅಡುಗೆ ಮನೆಯ ಆ ಬಿಸಿ ವಾತಾವರಣವು ಕಥೆಯನ್ನು ರೋಚಕ ತಿರುವಿನತ್ತ ಕೊಂಡೊಯ್ಯುತ್ತಿತ್ತು. ಆ ರಾತ್ರಿ ಸೂರ್ಯನ ಕೈರುಚಿ ಮತ್ತು ಸುಮಳ ತುಂಟತನದ ಮಾತುಗಳು ಅಡುಗೆ ಮನೆಯ ಗೋಡೆಗಳ ನಡುವೆ ಹೊಸದೊಂದು ಪ್ರೇಮ ಕಥೆಯನ್ನು ಬರೆಯುತ್ತಿದ್ದವು.